ರಾಯರ ಸತ್ಯಕೃಪೆಯ ಕಥೆ. ಒಮ್ಮೆ ಮಂತ್ರಾಲಯಕ್ಕೆ ಒಬ್ಬ ಗಂಭೀರ ಅಸ್ವಸ್ಥನಾದ ಯುವಕನನ್ನು ಅವನ ಕುಟುಂಬ ಕರೆದುಕೊಂಡು ಬಂತು. ವೈದ್ಯರು ಇನ್ನು ನಿರೀಕ್ಷೆ ಕಡಿಮೆ ಎಂದು ಹೇಳಿದ್ದರು. ಔಷಧಿ ಫಲ ಕೊಡುತ್ತಿರಲಿಲ್ಲ. ಕುಟುಂಬದವರು ಸಂಪೂರ್ಣ ನಿರಾಶರಾಗಿದ್ದರು. ಅವರು ಶ್ರೀ ರಾಘವೇಂದ್ರ ಸ್ವಾಮಿಗಳ ವೃಂದಾವನದ ಮುಂದೆ ಕುಳಿತು ಮನಸ್ಸಿನಿಂದ ಪ್ರಾರ್ಥಿಸಿದರು. ರಾಯರೇ, ನಮ್ಮ ಮಗನನ್ನು ಉಳಿಸಿ, ನಿಮ್ಮ ಕೃಪೆಯ ಹೊರತು ಬೇರೆ ದಾರಿಯಿಲ್ಲ ಎಂದು ಅತ್ತರು. ಅಂದು ರಾತ್ರಿ ತಾಯಿ ಕನಸಿನಲ್ಲಿ ರಾಯರನ್ನು ಕಂಡಳು. ರಾಯರು ಶಾಂತವಾಗಿ ಹೇಳಿದರು, ಭಯಬೇಡ, ಅವನಿಗೆ ವೃಂದಾವನದ ಮಣ್ಣು ಹಾಕಿ ನಂಬಿಕೆಯಿಂದ ಪ್ರಾರ್ಥನೆ ಮಾಡು. ಬೆಳಗ್ಗೆ ಎದ್ದ ತಾಯಿ ಅದೇ ರೀತಿಯಲ್ಲಿ ಮಾಡಿದರು. ಅಚ್ಚರಿಯೆಂದರೆ ಕೆಲವೇ ದಿನಗಳಲ್ಲಿ ಯುವಕನ ಆರೋಗ್ಯದಲ್ಲಿ ಸ್ಪಷ್ಟ ಸುಧಾರಣೆ ಕಾಣಿಸಿತು. ಜ್ವರ, ದೇಹ ಬಲವಾಯಿತು. ವೈದ್ಯರೂ ಆಶ್ಚರ್ಯಪಟ್ಟರು. ಸ್ವಲ್ಪ ದಿನಗಳಲ್ಲಿ ಯುವಕ ಸಂಪೂರ್ಣ ಗುಣಮುಖನಾದನು. ಕುಟುಂಬದವರು ಮತ್ತೆ ಮಂತ್ರಾಲಯಕ್ಕೆ ಬಂದು ಕಣ್ಣೀರಿನಿಂದ ಧನ್ಯವಾದ ಅರ್ಪಿಸಿದರು. ಈ ಘಟನೆ ಇಂದು ಕೂಡ ಅನೇಕ ಭಕ್ತರ ಮಧ್ಯೆ ಸತ್ಯ ಪವಾಡ ಎಂದು ನಂಬಲಾಗಿದೆ. ರಾಯರು ಜೀವಂತ ದೇವರಂತೆ ಭಕ್ತರ ಕಷ್ಟಕ್ಕೆ ಸ್ಪಂದಿಸುತ್ತಾರೆ ಎಂಬುದಕ್ಕೆ ಇದು ಸ್ಪಷ್ಟ ಸಾಕ್ಷಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಕೃಪೆ ಅಪಾರ. ಬನ್ನಿ ಜೊತೆಯಾಗಿ ಹೇಳೋಣ, ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.